ಮಾಲೂರು ತಾಲೂಕಿನ ಮಾಸ್ತಿಯಲ್ಲಿ ಧನ್ಯಸಿರಿ ಫೌಂಡೇಶನ್ ವತಿಯಿಂದ ಶಿಕ್ಷಣ ಮತ್ತು ಜೀವನ ಕೌಶಲ್ಯ ಕಾರ್ಯಕ್ರಮಕ್ಕೆ ಚಾಲನೆ. ಮಾಸ್ತಿ ಪಟ್ಟಣದ ಕಾಲೇಜು ಮುಂಭಾಗದಲ್ಲಿ ಧನ್ಯಸಿರಿ ಫೌಂಡೇಶನ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಶಿಕ್ಷಣ ಮತ್ತು ಜೀವನ ಕೌಶಲ್ಯ ಹಾಸ್ಪಿಟಾಲಿಟಿ ಸಮಾರಂಭವು ನಡೆಯಿತು. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣದ ಜೊತೆಗೆ ವೃತ್ತಿಪರ ಬದುಕಿಗೆ ಅಗತ್ಯವಿರುವ ಜೀವನ ಕೌಶಲ್ಯಗಳನ್ನು ಒದಗಿಸುವ ಉದ್ದೇಶದಿಂದ ಈ ಕೇಂದ್ರವನ್ನು ಪ್ರಾರಂಭಿಸಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಕೆವೈ ನಂಜೇಗೌಡರು, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಕೇವಲ ಪದವಿ ಶಿಕ್ಷಣ ಸಾಕಾಗುವುದಿಲ್ಲ, ಅದರೊಂದಿಗೆ ಜೀವನ ಕೌಶಲ್ಯಗಳು ಅತಿ ಅಗತ್ಯ. ಧನ್ಯಸಿರಿ ಫೌಂಡೇಶನ್ ಈ ನಿಟ್ಟಿನಲ್ಲಿ ಮಾಸ್ತಿ ಭಾಗದ ಯುವ ಜನತೆಗೆ ಉತ್ತಮ ಅವಕಾಶ ಕಲ್ಪಿಸಿದೆ ಎಂದು ಶ್ಲಾಘಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಮತಾ ರೆಡ್ಡಿ, ಮಾಸ್ತಿ ಚೇತನ್ ಕುಮಾರ್, ನಿಡುಮಾಕನಹಳ್ಳಿ ವೆಂಕಟೇಶ್, ಪಿಜಿಗಿರಿ ಮುಂತಾದ ಮುಖಂಡರು, ಸಾರ್ವಜನಿಕರು ಹಾಜರಿದ್ದರು. Mtvnewskannada ವರದಿ ಯಶೋಧಾ ಟಿ.
ಚಪ್ಪಾಳೆ. ಇವತ್ತು ಹಲವಾರು ಕಾರ್ಯಕ್ರಮಗಳ ನಿಮಿತ್ತ ಬಂದಿದ್ದಾರೆ. ಇವತ್ತು ಬಂದಿರೋದೇ ನಮ್ಗೆ ಸಂತಸದ ಸುದ್ದಿ. ಇವತ್ತು ಒಂದು ನೆನಪಿನ ಕಾಣಿಕೆ ನಮ್ಮ ಒಂದು ಫೌಂಡೇಶನ್ ವತಿಯಿಂದ. ಅದೇ ರೀತಿ ನಮ್ಮ ಕಡೆಯಿಂದ ಅದೇ ರೀತಿ ನಮ್ಮ ಚೇತನ್ ಅವರು ನಮ್ಮ ಈ ಭಾಗದ ಗಣ್ಯ ವ್ಯಕ್ತಿಗಳಾಗಿ ಆಗಮಿಸಿದ್ದಾರೆ. ಸೊ ಅವ್ರಿಗೂ ಕೂಡ ನಮ್ಮ ಫೌಂಡೇಶನ್ ಪರವಾಗಿ. ಅದೇ ರೀತಿ ವೆಂಕಟೇಶ್ ಸರ್ ಅವರು ಬಂದಿದ್ದಾರೆ. ಸೊ ನಮ್ಗೆ ತುಂಬಾ ಖುಷಿಯಾದಂತ ವಿಷಯ. ಇಷ್ಟು ಜನ ನಾವು ವೆಯ್ಟ್ ಮಾಡಿದ್ದಕ್ಕೂ ಬೆಳಗ್ಗೆಯಿಂದ ಪ್ರತಿಯೊಬ್ಬರಿಗೂ ಕೂಡ ಖುಷಿ, ಒಂದು ಸಂತಸ ಸುದ್ದಿ. ನಮ್ಮ ತಾಲೂಕಿನಾದ್ಯಂತ ಎಲ್ಲ ಗಣ್ಯ ವ್ಯಕ್ತಿಗಳು ಆಗಮಿಸಿದ್ದಾರೆ. ನಾರಾಯಣ ಸೋಮಣ್ಣ ಅವರು, ಸೊ ಅವರು ಕೂಡ ಈ ವೇದಿಕೆಗೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಅದೇ ರೀತಿ ನಮ್ಮ ಜೆ ಪಿ ಬಿ ನಾಗರಾಜ್ ಅವರು ಬಂದಿದ್ದಾರೆ. ಸೊ ಅವ್ರಿಗೂ ಕೂಡ ನಮ್ಮ ಫೌಂಡೇಶನ್ ಪರವಾಗಿ ಒಂದು ಸನ್ಮಾನ ಕಾರ್ಯಕ್ರಮ. ಅದೇ ರೀತಿ ಚಂದ್ರಶೇಖರ್ ಅವರು ಆಗಮ- ಆಗಮಿಸಿದ್ದಾರೆ. ಅವ್ರಿಗೂ ಕೂಡ. ಇವತ್ತು ಇಷ್ಟು ಪ್ರೋಗ್ರಾಮ್ ಇದೆ ಯಾವ ರೀತಿ ಅಂತ, ಅದರಲ್ಲೂ ಸಿಎಂ ಕಾರ್ಯಕ್ರಮ, ಸಿಎಂ ಅಪಾಯಿಂಟ್ಮೆಂಟ್ ನ ಅದನ್ನ ಒಂದು ಏನ್ ಹೇಳ್ಬೇಕು ಗೊತ್ತಿಲ್ಲ ಅದಕ್ಕೆ ವರ್ಡ್. ಅದನ್ನ ಅವಾಯ್ಡ್ ಮಾಡಿ ಇಲ್ಲಿವರೆಗೂ ಬಂದಿದ್ದಾರೆ ಅಂದ್ರೆ ಅವ್ರಿಗೆ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ನಾವು ನಾವು ಕೂಡ ಇದೇ ರೀತಿನೇ ಕಾಲ ಬಂದಾಗ ನಮ್ ಕೈಲಾದಂತ ಒಂದು ಸಪೋರ್ಟ್ ನ ನಾವು ಯಾವತ್ತೂ ಕೂಡ ತಮಗೆ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you so much. And ಎಲ್ಲರಿಗೂ ಕೂಡ, ಇಲ್ಲಿ ಬಂದಿರುವಂತ ಪ್ರತಿಯೊಬ್ಬರಿಗೂ ಕೂಡ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Thank you.
ನಮ್ಮ ಮಾನ್ಯ ಜನಪ್ರಿಯ ಶಾಸಕರು ಈ ಒಂದು ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳಾಡಬೇಕಂತ ಕೇಳ್ಕೊಂತ ಇದ್ದೀವಿ.
ಇವತ್ತು ನಮ್ಮ ಡಾಕ್ಟರ್ ಗಿರಿ ಒಂದು ವಿಶೇಷವಾದ ಒಂದು ಅವಕಾಶವನ್ನು ಈ ಭಾಗದ ಜನರಿಗೆ ಕೊಡ್ತಾ ಇರೋದ್ರಲ್ಲಿ ಒಂದು ವಿಶೇಷ ಇದೆ. ಧನ್ಯಶ್ರೀ ಪ್ರೊಡಕ್ಷನ್ ಫೌಂಡೇಶನ್ ಇಂದ ಎಜುಕೇಶನ್ ಮತ್ತು ಲೈಫ್ ಸ್ಕಿಲ್ ಹಾಸ್ಪಿಟಲ್, ಇದೊಂಥರ ವಿಚಿತ್ರ ಇದೆ. ಇದರ ಒಂದು ಟ್ರೀಟ್ಮೆಂಟ್ ಅದ ಅಂತ ನಿಜ ಕೂಡ ಇದು ಇದು ಕೂಡ ಜ್ಞಾನ ಕೊಡೋದು ಕೂಡ ಒಂದು ಟ್ರೀಟ್ಮೆಂಟ್. ಒಳ್ಳೆ ಹೆಸರು ಅದು. ಮಾಸ್ತಿಯಲ್ಲಿ ಪ್ರಾರಂಭ ಮಾಡ್ತಾರೆ. ಆಮೇಲೆ ಬೇರೆ ಬೇರೆ ರೀತಿಯ ಕಾರ್ಯಕ್ರಮ ಕೂಡ ನೋಡಿದ್ದೀನಿ ನಾನು. ವಿಶೇಷವಾಗಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಇಂಗ್ಲಿಷು ಮಾತಾಡುತ್ತವರು ಮಕ್ಕಳಿಗೆ, ಸರ್ಕಾರಿ ಶಾಲೆಯ ಮಕ್ಕಳಿಗೆ ಫ್ರೀಯಾಗಿ ಮಾಡುತ್ತದ್ದು ಕೂಡ ನನಗೆ ಎರಡು ಕಾರ್ಯಕ್ರಮದಲ್ಲಿ, ಒಂದು ಕಿಚ್ಕೋಟಲ್ಲಿ ಒಂದು, ಒಂದು ನಿಡಬಾಕ್ನಲ್ಲಿ ಒಂದು, ಎರಡು ಕಾರ್ಯಕ್ರಮದಲ್ಲಿ ಕೂಡ ನಾನು ಭಾಗವಹಿಸಿದ್ದೀನಿ. ನಾನು ನೋಡ ನಾನು ಅನ್ಕೊಳ್ತಾ ಇದ್ದೆ, ಪಾಪ ಕಷ್ಟ ಅಲ್ವಾ ಇದು, ಯಾವ ರೀತಿ ಏನು ಅಂತ. ಅದೇ ಇದು ಕೂಡ ಏನೋ ದೊಡ್ಡ ಮನಸ್ಸು ಮಾಡೋಣ, ಅದು ಸರಿ ಸಲ್ಲ. ನಮ್ಮ ಸೇತು ಪಂಕಜ್ ಅವರ ತಂಡ ಏನಿದ್ದಾರೆ, ಗಿರಿ ಒಬ್ಬರೇ ಮಾಡಕ್ಕಾಗಲ್ಲ, ಅವ್ರದ್ದೊಂದು ಟೀಮ್ ಕೂಡ ಇದೆ. ಆ ಟೀಮು ಕೂಡ ತುಂಬಾ ಕಷ್ಟ, ಇದನ್ನ ಹೆಂಗ್ ಮಾಡ್ಕೊಂಡು ಹೋಗ್ತಾರೋ ಅವ್ರಿಗೆಲ್ಲ ರೀತಿಯಲ್ಲೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ. ಇನ್ನು ಇದು ಬರೀ ಹಳ್ಳಿ ಮತ್ತೆ ಹೋಬ್ಳಿ ಲೆವೆಲ್ ಬಂದಿದೆ, ಹಳ್ಳಿಗಳಲ್ಲಿತ್ತು, ಈಗ ಹೋಬ್ಳಿ ಲೆವೆಲ್ ಬಂದಿದೆ. ಇದನ್ನು ನಾನು ಹೇಳಿದೆ ನಮ್ಮ ಸೇತು ಕೂತ್ಕೊಂಡು ಮಾಲೂರಲ್ಲಿ ಮಾಡಿದ ಹೆಂಗಿತ್ತಪ್ಪ ಅಂತ ಕೇಳಿದೆ. ಇದೇ ಕೆಲಸ ನೀನು ಮಾಲೂರಲ್ಲಿ ಮಾಡಿದಿದ್ರೆ ಉಪಯೋಗ ಆಗ್ತಾ ಇತ್ತು. ಉದಾಹರಣೆ, ಒಬ್ಬ ಹುಡುಗ, ನಮ್ಮ ಏನವನ ಹೆಸರು ರಮೇಶ, ರಮೇಶ್ ನಮ್ ಗಿರಿಯವರ ಸ್ಟೂಡೆಂಟ್ ಅಲ್ಲಿ, ಅವನು ಮಾಲೂರಲ್ಲಿ ಮಾಡ್ದ, ಕೋಲಾರಲ್ಲಿ ಕೂಡ ಮಾಡಿದ್ದ. ಆಮೇಲೆ ನಾನು ಕೋಲಾರಲ್ಲಿ ನೋಡಿದ್ದೆ, ಒಳ್ಳೆ ಒಳ್ಳೆ ಆಫೀಸರ್ಸ್ ಎಲ್ಲ ಹೋಗೋರು ಕ್ಲಾಸ್ಗೆ, ಅಫ್ಸಿಯಲ್ಸ್ ಒಳ್ಳೆ ಒಳ್ಳೆ ಅಫ್ಸಿಯಲ್ಸ್ ಎಲ್ಲ ಕ್ಲಾಸ್ ಹೋಗ್ತಾ ಕೂಡ ನಾನು ನೋಡ್ತಾ ಇದ್ದೆ. ಬೇಕಾಗ್ತದೆ, ಇದು ಮಾಲೂರಲ್ಲಿ ಮಾಡಿದ್ರೆ ಇದು ಇನ್ನೂ ಚೆನ್ನಾಗಿ ಆಗ್ತದೆ, ಮಾಡಿ ಅಂತೇಳಿ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಾ, ಇದ್ರ ಉಪಯೋಗ ನಮ್ಮ ತಾಲೂಕಿನ ಜನತೆಗೆ ಸಿಕ್ಲಿ, ದೇವರು ಒಳ್ಳೇದು ಮಾಡ್ಲಿ. ನಮಸ್ಕಾರ.
ಏನಪ್ಪಾ ಇದಕ್ಕೆ ಎಷ್ಟು ಬಾಡಿಗೆ ಅಂತ, ಇದೆಲ್ಲ ಮೇಂಟೆನೆನ್ಸ್ ಇವೆಲ್ಲ ಇರ್ತದೆ. ಸಲೀಸಲ್ಲ, ಅದು ಕೂಡ ಕಷ್ಟ ಆಗ್ತದೆ, ಅಷ್ಟು ಸಲೀಸಲ್ಲ ಇದು. ಆದ್ರೆ ಇದು ತುಂಬಾ ಅನುಕೂಲ ಕೂಡ ಆಗ್ತದೆ ಜನತೆಗೆ. ಅದು ವಿಶೇಷವಾಗಿ ಇಲ್ಲಿ ಮಾಸ್ತಿನಲ್ಲಿ ಈ ಸ್ಕೂಲ್ ಬಾ ಮುಂದೆ ಮುಂದೆ ಬನ್ನಿ. ಮಾಸ್ತಿನಲ್ಲಿ ಒಂದು ಕರ್ನಾಟಕ ಪಬ್ಲಿಕ್ ಶಾಲೆ ಮಾಡಿದ್ಮೇಲೆ ನನ್ನ ಪ್ರಕಾರ ಮಕ್ಕಳು ಒಂದು ಸಾವಿರಕ್ಕಿಂತ ಹೆಚ್ಚಿಗೆ ಇರ್ಬೋದು. ಪ್ರೈಮರಿಯಿಂದ ಪಿ ಯು ಗಂಟ ಸುಮಾರು ಒಂದೂವರೆ ಸಾವಿರಕ್ಕಿಂತ ಹೆಚ್ಚಿಗೆ ಮಕ್ಕಳಿದ್ದಾರೆ. ಇದ್ರ ಉಪಯೋಗನ ನಮ್ಮ ಶಾಲೆಗೆ ಬರುವಂತ ಮಕ್ಕಳು ಕೂಡ ಸಿಕ್ಬೇಕಾಗ್ತದೆ. ತುಂಬಾ ಇಂಪಾರ್ಟೆಂಟ್ ಇದು. ಇವತ್ತು ಸುಮಾರು ಒಂದೂವರೆ ಸಾವಿರಕ್ಕಿಂತ ಹೆಚ್ಚಿಗೆ ನಮ್ಮ ಕರ್ನಾಟಕ ಪಬ್ಲಿಕ್ ಶಾಲೆಗೆ ಇಲ್ಲಿ ಸರ್ಕಾರಿ ಶಾಲೆ ಮಕ್ಕಳು ಬರ್ತಾ ಇದ್ದಾರೆ. ಇದ್ರ ಎದುರಲ್ಲೇ ಇದೆ. ವಿಶೇಷವಾಗಿ ನಾನು ಆ ತಂದೆ ತಾಯಿಗಳಿಗೆ, ಆ ಮಕ್ಕಳ ತಂದೆ ತಾಯಿಗಳಿಗೆ, ಪೇರೆಂಟ್ಸ್ಗೆ ನಾನು ರಿಕ್ವೆಸ್ಟ್ ಮಾಡೋದೇನಂದ್ರೆ, ಇದನ್ನ ಉಪಯೋಗ ಪಡ್ಕೊಡ್ರಿ. ಮಕ್ಕಳಿಗೆ ಇದ್ರ ಉಪಯೋಗನ ಪಡಿಸುವಂತ ಅವಕಾಶವನ್ನ ಆ ತಂದೆ ತಾಯಿಗಳು ಮಕ್ಕಳಿಗೆ ಕೊಡಿಸ್ಬೇಕಾಗ್ತದೆ. ನಮ್ ಗಿರಿಯವರು ಪ್ರಯತ್ನ ಓಕೆ, ಇದು ಪ್ರತಿಫಲ ಸಿಕ್ಬೇಕು ನಮ್ಮ ಮಕ್ಕಳಿಗೆ. ಸಿಕ್ಕಬೇಕಾದ್ರೆ ಪಾಪ ಯಪ್ಪ ಊರೂರು ಮನೆ ಮನೆ ಹೋಗಕ್ಕಾಗಲ್ಲ. ಅದ್ ಯಾವ ರೀತಿ ಸರ್ವಿಸ್ ಮಾಡ್ತಾನೋ ಏನ್ ಮಾಡ್ತಾನೋ, ಕನಿಷ್ಠ ಒಂದು ಮಿನಿಮಮ್ ಚಾರ್ಜ್ ಮಾಡ್ಲೇಬೇಕು. ಬಿಸ್ನೆಸ್ ಮಾಡಿಕೊಂಡು ನಮ್ಮ ಹಳ್ಳಿಯ ಜನ ಜನರ ಮಕ್ಕಳಿಗೆ ತುಂಬಾ ಮುಖ್ಯ ಇದೆ. ಒಳ್ಳೆ ಒಳ್ಳೆ ಸಬ್ಜೆಕ್ಟ್ ಕೂಡ ಇದೆ, ಹನ್ನೊಂದು ಸಬ್ಜೆಕ್ಟ್ ತಗೊಂಡಿದ್ದಾರೆ. ಒಂದು ಕನಿಷ್ಠ ಸ್ಕೂಲ್ ಟೈಮ್ ಯಾವ ಗ್ಯಾಪ್ ಇರ್ತದೆ ಆ ಟೈಮ್ ನೋಡಿಕೊಂಡು ಒಂದು ಅರ್ಧ ಗಂಟೆ ಒಂದು ಗಂಟೆ ಇದು ಬಳಸ್ಕೊಂಡ್ರೆ ಮಕ್ಕಳು ತುಂಬಾ ಅನುಕೂಲ ಆಗ್ತದೆ. ಆ ಕೆಲಸವನ್ನ ನಮ್ಮ ಮಕ್ಕಳು ಮಾಡ್ಬೇಕಾಗ್ತದೆ ಅಂತ ಅಂತ ಹೇಳ್ತಾ, ವಿಶೇಷವಾಗಿ ಆ ಜೊತೆಗೆ ಎಲ್ಲರಿಗೂ ಅವಶ್ಯಕತೆ ಇದೆ, ನನಗೂ ಇದೆ, ಎಲ್ಲರಿಗೂ ಇದೆ. ಫ್ರೀ ಸಿಗ್ಬೇಕಲ್ಲ, ನನಗೂ ಅನಿಸ್ತದೆ. ನಾನು ಬಂದು ಅರ್ಧ ಗಂಟೆ ಕೂತ್ಕೊಂಡ್ರೆ ಹೆಂಗಿರ್ತದೆ, ಎಲ್ಲಿ ಯಾವ ವಯಸ್ಸಾಗಲಿ, ವಯಸ್ಸು ಆಯ್ತು, ಬೇಕಾದಷ್ಟು ಇದರಲ್ಲೇ ತೃಪ್ತಿ ಪಟ್ಟಿದ್ದು ಆಯ್ತು. ಅಲ್ಲೇ ನಮ್ಮ ಇನ್ನ ಹೊಸ ಜನರೇಷನ್ ನಮ್ಮ ಸೇತನ್ನು, ನಮ್ಮ ಕೋಳಿ ನಾರಾಯಣು, ನಮ್ಮ ನಾಗರಾಜು, ವಿಶೇಷ ಬೇಡ, ನಮ್ಮ ಶೇಖರ್, ಎಂತವ್ರು ನೀವೆಲ್ಲ ಇದ್ದೀರಲ್ಲ, ನಮ್ಮ ಮುನೇನು, ನೀವೆಲ್ಲರೂ ಕೂಡ ಇದೆಲ್ಲ ನೀವು ಇದು ಉಪಯೋಗ ಪಡ್ಕೊಬೇಕು. ಒಳ್ಳೇದು. ಇಂಗ್ಲಿಷ್ ಇದ್ರೆ ತುಂಬಾ ಚೆನ್ನಾಗಿರ್ತದೆ, ಎಲ್ ಬೇಕೋ ಓಡಾಡ್ಬೋದು, ಎಲ್ ಬೇಕೋ ಮಾತಾಡ್ಬೋದು. ಅದ ಅವಕಾಶವನ್ನ.
ವಿಡಿಯೋ ತಗತ್ತ ಯಾರದ್ರ? ಹಾ, ವಿಡಿಯೋ ಯಾರಾದ್ರೂ ವಿಡಿಯೋ ತಗೊಳ್ರಪ್ಪ. ಹಾ, ನಮಸ್ತೆ. ಇವತ್ತು ಧನ್ಯಸಿರಿ ಫೌಂಡೇಶನ್ ವತಿಯಿಂದ ವಿ ಜಿ ಒಂದು ನಮ್ಮ ಎಜುಕೇಶನ್ ಪ್ಲಸ್ ಲೈಫ್ ಸ್ಕಿಲ್ ಹಾಸ್ಪಿಟಾಲಿಟಿಯಿಂದ ನಾವು ಇವತ್ತು ಉದ್ಘಾಟನಾ ಸಮಾರಂಭ ಹಮ್ಮಿಕೊಂಡಿದ್ವಿ. ಮಾನ್ಯ ಶಾಸಕರು ಕೂಡ ಹಾಜರಾಗಿದ್ರು. ಸೊ ಅದ್ರ ಜೊತೆಗೆ ಇವತ್ತು ಪಾರ್ಟಿಸಿಪೇಟ್ ಮಾಡೋಂಥದ್ರಲ್ಲಿ ನಮಗೆ ಒಂದು ಯಾವಾಗ ನಾವು ತಿಳ್ಕೊಳ್ತೀವಿ ಅನ್ನೋದಕ್ಕಿಂತ ನಾವು ಏನೋ ಒಂದು ಕೇಳೋದನ್ನ ನಾಲ್ಕು ಜನಕ್ಕೆ ಒಳ್ ಒಂದು ವರ್ಕೌಟ್ ಆಗ್ಲಿ ಅನ್ನೋದು ಭಾವನೆ ಎಲ್ಲರಲ್ಲೂ ಇರಬೇಕು ಅನ್ನೋಂಥ ಕಾರಣಕ್ಕೆ ಇವತ್ತು ನಾಲ್ಕು ಫಲಾನುಭವಿಗಳಿಗೆ ನಾಲ್ಕು ಕ್ವಶನ್ ನ ಕೇಳಿದ್ರು. ನಾವೇನ್ ಮಾಡ್ತಾ ಇದೀವಿ, ಯಾವ ರೀತಿ ಇದನ್ನ ನಡೆಸುತ್ತೀವಿ, ಕಾನೂನಾತ್ಮಕವಾದ ಇದೆಯಾ ಇಲ್ವಾ ಅನ್ನೋದನ್ನ ಸಾಮಾನ್ಯ ಪ್ರಜೆಗಳು ಕೇಳಿದ್ರು. ಅದು ತುಂಬಾ ನಮ್ಗೆ ಖುಷಿ ಆಯ್ತು. ಹಾಗಾಗಿ ನಮ್ಮ ಸಂಸ್ಥೆ ಹಾಗೂ ವೈಯಕ್ತಿಕವಾಗಿ ನಮ್ಮ ಸಂಗಡಿಗರ ಕಡೆ- ಕಡೆಯಿಂದ ನಾಲ್ಕು ಜನಕ್ಕೆ, ಗಂಗೋತ್ರಿ ಆರ್, ಅರುಣ ಮತ್ತೆ ಮಂಜುನಾಥ್ ಮತ್ತೆ ರಮೇಶ್ ಇವರುಗಳಿಗೆ ಸೈಕಲ್ ನ ವಿತರಣೆ ಮಾಡ್ತಾ ಇದೀವಿ ನಮ್ಮ ಕಡೆಯಿಂದ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಮನುಷ್ಯ ಕ್ವಶನ್ ಇಂದ ಸ್ಟಾರ್ಟ್ ಆಗ್ಬೇಕು ಅನ್ನೋದು ಒಂದು ಮಾದರಿ ಇವತ್ತೊಂದು ಸ್ಟಾರ್ಟ್ ಮಾಡಿದೀವಿ ಅಂತ ಹೇಳ್ತಾ ಒಂದು ಇವತ್ತು ಮಾತನ್ನ ಮುಗಿಸ್ತಾ ಇದ್ದೀನಿ. Thank you so much.